ಸಮುದ್ರದ ಅಲೆಗಳನ್ನು ಎದುರಿಸಿ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ಮಾಡುವುದು ಸವಾಲಿನ ಸಂಗತಿ. ಜೀವದ ಹಂಗು ತೊರೆದು ಮೀನು ಬೇಟೆ ನಡೆಸುವುದು ಸುಲಭದ ಮಾತಲ್ಲ. ಇಂತಹ ಸವಾಲಿನ ಕೆಲಸದಲ್ಲಿ ಮಂಗಳೂರಿನ ಯುವತಿ ಪ್ರಾಪ್ತಿ ಮೆಂಡನ್ ತೊಡಗಿಸಿಕೊಂಡಿದ್ದಾರೆ. ಮಂಗಳೂರಿನ ಮತ್ಸ್ಯೋದ್ಯಮಿ ಕ್ಯಾಪ್ಟನ್ ಜಯಪ್ರಕಾಶ್ ಮೆಂಡನ್ ಹಾಗೂ ಕಲಾವತಿ ದಂಪತಿಯ ಪುತ್ರಿಯಾಗಿರುವ ಪ್ರಾಪ್ತಿ ಮಂಗಳೂರಿನ ಮೀನುಗಾರಿಕಾ ಕಾಲೇಜಿನಲ್ಲಿ ಮೀನುಗಾರಿಕೆಗೆ ಸಂಬಂಧಿಸಿದ ಪದವಿ ಪಡೆದಿದ್ದು, ಸದ್ಯ ಅದೇ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಓದುತ್ತಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರೂ ತಂದೆಯೊಂದಿಗೆ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿ ನಿತ್ಯ ಮೀನು ಹಿಡಿಯುವ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಒಯ್ಪುನ ದಾರ ದರಾಬರ ಮಣ್ಣದ ತುಲೆ ಒಯ್ಪುಲೆ ಜೋಸ್ ಜವನರ ಜೋಸ್ ಜವನರ ಧೈರ್ಯ ಧೈರ್ಯನ್ ರಾಪಿ ರಾಪಿನ ರಾಪಿ ರಾಪಿನ ಜಾನಿ ಜನ ತುಂಬ ಸೇದು ಕೆಸರು.
ಇನ್ನು ತಮ್ಮ ಕೆಲಸದ ಬಗ್ಗೆ ಮಾತನಾಡಿರುವ ಪ್ರಾಪ್ತಿ, ನನ್ನ ತಂದೆ ಪರ್ಸಿನ್ ಟ್ರಾಲ್ ಬೋಟ್ ಹೊಂದಿದ್ದರಿಂದ ನಾನು ಪರ್ಸಿನ್ ಬೋಟ್ನಲ್ಲಿ ತಂದೆಯ ಜೊತೆಗೆ ಹೋಗುತ್ತಿದ್ದೆ. ಸಮುದ್ರದ ಮಧ್ಯೆ ಬಲೆ ಹಾಕಿ ಮೀನು ಹಿಡಿಯುವ ಪ್ರಕ್ರಿಯೆಯನ್ನು ಆ ವೇಳೆಯೇ ಅರಿತುಕೊಂಡಿದ್ದೇನೆ. ಇದೀಗ ಮಳೆಗಾಲದಲ್ಲಿಯೂ ಸಾಗಬಹುದಾದ ರಾಣಿ ಬಲೆ ಮೀನುಗಾರಿಕೆಯನ್ನು ಕರಗತ ಮಾಡಿಕೊಂಡಿದ್ದೇನೆ. ಹೆಣ್ಣು ಗಂಡಿಗೇನು ಕಡಿಮೆ ಇಲ್ಲ ಎಂಬಂತೆ ನನ್ನ ತಂದೆ ನನ್ನನ್ನು ಪ್ರೋತ್ಸಾಹಿಸಿದರು ಹಾಗೂ ನನ್ನ ತಂದೆಯ ಸ್ನೇಹಿತರು ನನಗೆ ಬೆಂಗಾವಲಾಗಿ ನಿಂತ ಕಾರಣ ಕಡಲ ಮೀನುಗಾರಿಕೆ ನಡೆಸುವ ಧೈರ್ಯ ನನಗೆ ಬಂತು ಅಂದಿದ್ದಾರೆ.
ನಾನು fishing about 10 years back start ಮಾಡಿದ್ದೇನೆ. ಒಂದು at the age of 13 years, 14 years ಹಾಗೆ ಹೋಗ್ತಿದ್ದೆ. ಸ್ಟಾರ್ಟಿಂಗಲ್ಲಿ ನಾನು ಉಡುಪಿಯಲ್ಲಿ ಇದ್ದೆ ನಾನು. ಆಗ ಡ್ಯಾಡಿ ನೈಜೀರಿಯಾದಿಂದ ಜಸ್ಟ್ ಬಂದದ್ದು, ಅವ್ರು ಆ್ಯಸ್ ಅ ಕ್ಯಾಪ್ಟನ್ ಆಗಿದ್ದರು. 2004ರಲ್ಲಿ ಅವ್ರು ಬಂದರು. ನನ್ನ ಸ್ಕೂಲಿಂಗ್ ಎಲ್ಲ ನಾನು ಲಿಟಲ್ ರಾಕ್ ಇಂಡಿಯನ್ ಸ್ಕೂಲ್ ಬ್ರಹ್ಮಾವರಲ್ಲಿ ಮಾಡಿದ್ದೆ ಫೋರ್ತ್ ಸ್ಟ್ಯಾಂಡರ್ಡ್ ತನಕ. ಮತ್ತು ಫೋರ್ತ್ ಟು ಫಿಫ್ತ್ ನಾನಿಲ್ಲಿ, ಸಾರಿ, ಫೋರ್ತ್ ಸ್ಟ್ಯಾಂಡರ್ಡಿಂದ ನಾವು ಮ್ಯಾಂಗ್ಳೂರಿಗೆ ಶಿಫ್ಟ್ ಆದ್ವಿ, because ಡ್ಯಾಡಿಗೆ ಇಲ್ಲಿ ಬೋಟ್ ಎಲ್ಲ ಇತ್ತು. ಸೊ ಆಗಿಂದನೇ ಸ್ವಲ್ಪ ಸ್ವಲ್ಪ ಬೋಟಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು ತೋರಿಸ್ಲಿಕ್ಕೆಲ್ಲ. ಆಗ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗ್ತಿತ್ತು ನನಗೆ. ಮತ್ತು ಫಿಫ್ತಲ್ಲಿ ನಾನು ಕೇಂಬ್ರಿಡ್ಜ್ ಸ್ಕೂಲ್ ಮ್ಯಾಂಗ್ಳೂರಲ್ಲಿ ಜಾಯ್ನ್ ಆದೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇತ್ತು. ಸೊ ಅಲ್ಲಿ ಸಹ ಸ್ವಿಮ್ಮಿಂಗ್ ನಾನು ಮಾಡ್ತಿದ್ದೆ. ಸಣ್ಣದಿಂದ ಸ್ವಿಮ್ಮಿಂಗ್ ಕಳಿಸ್ತಿದ್ರು ಡ್ಯಾಡಿ, ಬಟ್ ಅಲ್ಲಿ ಸಹ ಸ್ವಲ್ಪ ಸ್ವಿಮ್ಮಿಂಗ್ ಮಾಡಿ ಮಾಡಿ ನನಗೆ ಅಭ್ಯಾಸ ಆಗಿತ್ತು. ಮತ್ತು ಎವ್ರಿ ವೀಕೆಂಡ್ ಅವ್ರು ಫಿಶಿಂಗಿಗೆ ಬರ್ತೀಯ ಮಗ ಅಂತ ಕರಿತಿದ್ರು. ನಾನು ಹೋಗ್ತಾ ಇದ್ದೆ, ತುಂಬ ಇಂಟ್ರೆಸ್ಟಿಂಗ್ ಆಗ್ತಿತ್ತು. ಮತ್ತು ಸೀ ಸಿಕ್ನೆಸ್ ಇರಲಿಲ್ಲ. ಡ್ಯಾಡಿಗೆ ತುಂಬ ಖುಷಿ ಆಗ್ತಿತ್ತು, ನನಗೆ ಸೀ ಸಿಕ್ನೆಸ್ ಇಲ್ಲ, ಒಂದು ಫೀಮೇಲ್ ಆಗಿ ಸೀ ಸಿಕ್ನೆಸ್ ಇಲ್ಲ ಅಂತ. ಮತ್ತು ನನಗೆ ಸಹ ಖುಷಿ ಆಗ್ತಿತ್ತು. ಸೊ ಹಾಗೆ ನಾನು ಯಾವಾಗ ಫ್ರೀ ಇರ್ತೇನೆ ವೆಕೇಶನಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಪರ್ಸಿನ್ ಬೋಟಲ್ಲಿ ಆಗ. ಮತ್ತು ನಾನು ಆಗ್ನೆಸ್ಸಲ್ಲಿ ನಾನು PUC ಮಾಡಿದ್ದೆ. ಆಗಲೇ ನನಗೆ ಫಿಶರೀಸ್ ಮಾಡಬೇಕಂತ ಇತ್ತು. ಡ್ಯಾಡಿಗೆ ಸಹ ಮನಸ್ಸಿತ್ತು ಏನಾದ್ರು ಫಿಶರೀಸಲ್ಲೇ ಮಾಡಲಿ ಅಂತ. ಸೊ PUC ಆದ ನಂತರ ನಾನು ಫಿಶರೀಸಲ್ಲಿ ಸೇರಿದೆ. 4 ಇಯರ್ಸ್ ಬ್ಯಾಚುಲರ್ಸ್ ಆಯಿತು. ಈಗ ಕರೆಂಟ್ಲಿ ಮಾಸ್ಟರ್ಸ್ ಫೈನಲ್ ಇಯರ್ ಮಾಡ್ತಿದ್ದೇನೆ ಫಿಶರೀಸ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟಲ್ಲಿ. ಮತ್ತು ರೀಸೆಂಟಾಗಿ 4-5 ಇಯರ್ಸಲ್ಲಿ ನಾನು ರಾಣಿಬಲೆಗೆ ಡ್ಯಾಡಿ ಕರ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅವರ ಫ್ರೆಂಡ್ಸ್ ಇದೆ ಬೋಟ್, ಜಯ ವಿಕ್ರಾಂತ್ ಅಂತ. ಅವರೆಲ್ಲ ತುಂಬ ಸಪೋರ್ಟಿವ್ ಇದ್ರು. ಮೇಲ್ ಫೀಮೇಲ್ ಹಾಗೆ ಏನು ಕಂಪೇರೇ ಮಾಡ್ತಿರ್ಲಿಲ್ಲ. ನನಗೆ ಏನಾದರೂ ಮೇಲ್ನವ್ರು ಮಾಡಿದ್ದು ನನಗೆ ಸಹ ಮಾಡ್ಲಿಕ್ಕೆ ಹೇಳ್ತಿದ್ರು, ಹೆಲ್ಪ್ ಮಾಡ್ಲಿಕ್ಕೆ ಹೇಳ್ತಿದ್ರು. ನಾನು ಇನಿಷಿಯಲಿ ನಾನು ನನ್ನ ಹಾಬಿಗೆ, ಎಂಜಾಯ್ಮೆಂಟಿಗೆನೆ ಹೋಗ್ತಾ ಇದ್ದೆ. ನನಗೆ ಸೀ ಸಿಕ್ನೆಸ್ ಏನಿರಲಿಲ್ಲ, ಅವರಿಗೆ ಹೆಲ್ಪ್ ಮಾಡ್ತಿದ್ದೆ, ನನ್ನಷ್ಟಕ್ಕೆ ನಾನು ಇರ್ತಿದ್ದೆ. ಬಲೆ ಹಾಕುವಾಗ ನಾನು ನನ್ನಷ್ಟಕ್ಕೆ ಸ್ವಿಮ್ಮಿಂಗ್ ಮಾಡ್ತಿದ್ದೆ ಸೀಯಲ್ಲಿ. ಹಾಗೆ ಇಂಟ್ರೆಸ್ಟ್ ಡೆವಲಪ್ ಆಗಿ ಆಗಿ ಮತ್ತೆ ಸ್ಲೋಲಿ ಸ್ಲೋಲಿ ನಾನು ಬಲೆ ಎಳಿಲಿಕ್ಕೆ ಸಹ ಹೆಲ್ಪ್ ಮಾಡ್ತಿದ್ದೇನೆ. ಈಗ ಕರೆಂಟ್ಲಿ ನಾನು ರಿಸರ್ಚ್ ವರ್ಕಿಗೋಸ್ಕರ ನಾನು ಈ ಮಾನ್ಸೂನಲ್ಲಿ ನಾನು ಹೋಗ್ತಾ ಇದ್ದೇನೆ. ಕಂಟಿನ್ಯೂಸ್ಲಿ 15 ಡೇಸ್ ಹೋಗಿದ್ದೇನೆ.
ಇನ್ನು ತಮ್ಮ ಪುತ್ರಿಯ ಸಾಧನೆಯ ಬಗ್ಗೆ ಮಾತನಾಡಿರುವ ಜಯಪ್ರಕಾಶ್ ಮೆಂಡನ್, ಪುರುಷರೇ ಹಿಂಜರಿಯುವ ಕಡಲ ಮೀನುಗಾರಿಕೆಯಲ್ಲಿ ನನ್ನ ಮಗಳ ಆಸಕ್ತಿಯನ್ನು ಕಂಡು ಪ್ರೋತ್ಸಾಹಿಸಿದ್ದೇನೆ. ಸಣ್ಣ ವಯಸ್ಸಿನಿಂದಲೇ ಕಡಲ ನೀರಿನ ಆಳ, ಅಪಾಯಗಳನ್ನು ಆಕೆ ಅರಿತುಕೊಂಡಿರುವುದರಿಂದ ಚಳಿ, ಬಿಸಿಲು, ಮಳೆ ಎನ್ನದೆ ದೋಣಿ ಅಥವಾ ಬೋಟುಗಳಲ್ಲಿ ತೆರಳಿ ಮೀನುಗಾರಿಕೆ ಮಾಡುವ ಧೈರ್ಯ ಆಕೆಗೆ ಪ್ರಾಪ್ತಿಯಾಗಿದೆ ಅಂದಿದ್ದಾರೆ.
ತಂದೆ ತಾಯಿಗೆ ಹೇಳೋದು, ಮ್ಯಾಕ್ಸಿಮಮ್ ನೀವು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ ಮತ್ತು ಅದರಲ್ಲಿ ಸ್ತ್ರೀಯರಿಗೆ. ಅವರು ನಾವು ಸಮುದ್ರಕ್ಕೆ ಹೋಗುವಾಗ ಅವರಿಗೆ ಇದಾಗ್ತದೆ, ನಾವು ಹೇಗೆ ಕಳಿಸೋದು, ಪುರುಷರು ಮಾಡುವ ಕೆಲಸ ಸ್ತ್ರೀಯರು ಹೇಗೆ ಮಾಡ್ತಾರೆ, ಅದೆಲ್ಲ ಭೇದ ಭಾವ ಇರಬಾರ್ದು. ಯಾಕೆಂದರೆ ನಮ್ಗೊಂದು ಎರಡು ಸಾರಿ ನಿಮಗೆ ಆಗ್ತದೆ, ನಮ್ಗೊತ್ತು ಪೇರೆಂಟ್ಸ್ ಆದ ನಮಗೆ ನಮ್ಮ ಮಕ್ಕಳೇ ಅದ. ಆದರೆ ಒಂದು ಎರಡು ಸಾರಿ ಹೋಗಲಿ, ಹೋದ ಮೇಲೆ ಅವರಿಗೆ ಕಾನ್ಫಿಡೆಂಟ್ ಬರ್ತಾರೆ. ಮತ್ತು ಅವರು ಹೇಳ್ತಾರೆ ತಂದೆ ತಾಯಿಯವರಿಗೆ, "ಡ್ಯಾಡಿ, ಮಮ್ಮಿ, ನಾವು ಹೋಗ್ತೇವೆ, ಎಂಗ್ಲು ಪೋಪ ಪಟ್ಟಿ" ಹಾಗೆ ಹೇಳ್ತಾರೆ. ಆಗ ಅವರಿಗೆ ಒಂದು ಪೇರೆಂಟ್ಸ್ ಕಾನ್ಫಿಡೆಂಟ್ ಹೋಗ್ತಾರೆ. ಆಗ ನಾನು ಅಂತ ಹೇಳುವುದಂದರೆ, ಪುರುಷರು ಸ್ತ್ರೀಯರು ಅದು ಭೇದ ಭಾವ ಇಲ್ಲದಿದ್ದರೆ ಸ್ತ್ರೀಯರಿಗೆ ಸಹ ಮೇಲೆ ಬರ್ಬೋದು. ತುಂಬ ಅಂದರೆ ಅವರಿಗೆ ಒಂದು ಇರ್ತದೆ, 30-40 ಜನ ಈಗ ಗಂಡಸರೊಟ್ಟಿಗೆ ನಾವು ಹೇಗೆ ಕೆಲಸ ಮಾಡೋದು, ಅದು ಇದೆಲ್ಲ. ಅದೆಲ್ಲ ನಮ್ಮ ತಲೆಯಲ್ಲಿ ಫೀಮೇಲ್, ಮೇಲ್ ಅಂತ ಎರಡು ಕ್ಯಾಟಗರಿ ಬಿಟ್ಟು ಬಿಟ್ಟರೆ, the female can succeed very much in their life ಅದೊಂದು ಹೇಳ್ತೇನೆ. ಯಾಕಂದ್ರೆ
ಇನ್ನು ಕಡಲ ಜೊತೆಗೆ ಬಾಲ್ಯದಿಂದಲೇ ಒಡನಾಟ ಹೊಂದಿರುವ ಪ್ರಾಪ್ತಿ ಕಡಲಿನಲ್ಲಿ ಈಜುವ ನೈಪುಣ್ಯತೆಯನ್ನು ಹೊಂದಿದ್ದು, ಸ್ಕೂಬಾ ಡೈವಿಂಗ್ನಲ್ಲೂ ಕೂಡ ತರಬೇತಿಯನ್ನು ಪಡೆದಿದ್ದಾರೆ. ಸಾಧಿಸಬೇಕು ಅನ್ನುವ ಛಲವಿದ್ದರೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳನ್ನು ಮೀರಿ ಬೆಳೆಯಲು ಸಾಧ್ಯ ಅನ್ನುವುದನ್ನು ಕುಡ್ಲದ ಕುವರಿ ತೋರಿಸಿಕೊಟ್ಟಿದ್ದಾಳೆ.